ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ 15ನೇ ತಾರೀಕು ಏನು ಅಂತಾರಾಷ್ಟ್ರೀಯ ಡೆಮೋಕ್ರಸಿ ಡೇ ಎಂದು ಒಂದು ಆಚರಣೆ ಮಾಡ್ತಾ ಇದ್ದೇವೆ. ಅದರ ನಿಟ್ಟಿನಲ್ಲಿ ಈ ಪ್ರಜಾಪ್ರಭುತ್ವ ದಿನಾಚರಣೆಯ ಒಂದು ಆಚರಣೆಯ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಬೀದರ್ ಜಿಲ್ಲೆಯಿಂದ ಚಾಮರಾಜನಗರ ಜಿಲ್ಲೆ ತನಕ ಒಂದು ಹ್ಯೂಮನ್ ಚೈನ್, ಮಾನವ ಸರಪಳಿ ಮಾಡಲು ಒಂದು ಡಿಸಿಷನ್ ತೆಗೆದುಕೊಂಡಿರೋ ಕಾರಣ ನಮ್ಮ ಮೈಸೂರು ಜಿಲ್ಲೆಯಲ್ಲೂ ಒಂದು ಅಂದಾಜಾಗಿ ಒಂದು 60 ಕಿಲೋಮೀಟರ್ ನಮ್ಮ ಮಂಡ್ಯ ಜಿಲ್ಲೆ ಬಾರ್ಡ್ರಿಂದ ಒಂದು ಸಿದ್ಲಿಂಗ್ಪುರ ಕಡೆಯಿಂದ ಮೈಸೂರು ಸಿಟಿಗೆ ಬಂದು, ಮೈಸೂರು ಸಿಟಿಯಲ್ಲಿ ಟೌನ್ ಹಾಲ್ ಕಡೆಯಿಂದ ಹೋಗಿ ಮತ್ತು ಟಿ ನರಸೀಪುರ ಸೈಡು ಮತ್ತು ಅಲ್ಲಿಂದ ಚಾಮರಾಜನಗರ ಜಿಲ್ಲೆಯ ತನಕ ನಾವು 60 ಕಿಲೋಮೀಟರ್ ಮಾನವ ಸರಪಳಿಯನ್ನು ಮಾಡಲು ಹಮ್ಮಿಕೊಂಡಿದ್ದೇವೆ. ಇದರ ನಿಟ್ಟಿನಲ್ಲಿ ಪ್ರತಿಯೊಂದು ಕಿಲೋಮೀಟರ್ಗೆ ಮಾನವ ಸರಪಳಿ ಮಾಡಬೇಕಂದ್ರೆ ಅಂದಾಜಿನಲ್ಲಿ ಒಂದು 900 to 1000 people, 1000 ಜನರು ಸೇರಬೇಕಾಗತ್ತೆ. ಸೊ ಒಟ್ಟು 60 ಕಿಲೋಮೀಟರ್ ಮಾನವ ಸರಪಳಿಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಒಂದು 60,000 ಜನರು ಸೇರೋ ಒಂದು ಉದ್ದೇಶ ಇದೆ. ಇದು ಪ್ರಜಾಪ್ರಭುತ್ವ ಅನ್ನೋದು ನಮ್ಮೆಲ್ಲರದು ಆಗಿರೋ ಕಾರಣ ಪ್ರತಿಯೊಬ್ಬರೂ ಸಹ ಇದರಲ್ಲಿ ಉತ್ಸವ ರೀತಿಯಲ್ಲಿ ಪಾಲ್ಗೊಂಡು ನಮ್ಮ ಈ ಮಾನವ ಸರಪಳಿಗೆ ಬಂದು ಸೇರಿಕೊಳ್ಬೇಕು ಅಂತ ಜಿಲ್ಲಾಡಳಿತ ವತಿಯಿಂದ ತಮ್ಮೆಲ್ಲರಿಗೂ ಸಹ ಆಹ್ವಾನ ಮಾಡುತ್ತಿದ್ದೇನೆ. ಮತ್ತು ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಈ ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇಯ ಒಂದು ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.